ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವ್ರಿಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಟಾರ್ಗೆಟ್ ಆದ್ರ ದರ್ಶನ್? ಜೆಟ್ ಲ್ಯಾಗ್ ನಲ್ಲಿ ಸಿನಿಮಾ ಅದ್ಭುತವಾಗಿ ಮುನ್ನುಗ್ತಾ ಇರೋ ಹಿನ್ನೆಲೆಯಲ್ಲಿ ಪಾರ್ಟಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ವೇಳೆ ಸ್ಟಾರ್ಗಳು ಕೊಟ್ಟಿರೋ ಹೇಳಿಕೆ ಆಧರಿಸಿ ವರದಿಯನ್ನ ಮಲ್ಲೇಶ್ವರಂನ ಎಸಿಪಿ ರೆಡಿ ಮಾಡಿದ್ದಾರೆ. ಪಾರ್ಟಿ ಮಾಡಿಲ್ಲ, ಅವತ್ತು ಕೇವಲ ಊಟಕ್ಕಷ್ಟೇ ಸೇರಿದ್ವಿ ಅಂತ ಸ್ಟಾರ್ಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದು ಕಾಟೇರ ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದು ಅವತ್ತು ತಡರಾತ್ರಿ ಏನು ಊಟಕ್ಕೆ ಹೋಗಿದ್ರು, ಆ ಎಲ್ಲಾ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಅಷ್ಟೊತ್ತಲ್ಲಿ ಪಾರ್ಟಿ ಮಾಡಿದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಆಗಿತ್ತು. ನಟ ದರ್ಶನ್ ಅವರು ಸೇರಿದಂತೆ ಆ ಸಿನಿಮಾದ ನಿರ್ಮಾಪಕರೆಲ್ಲರೂ ಕೂಡ ಸ್ಟೇಷನ್ ಮೆಟ್ಟಿಲ್ ಹತ್ತಿದ್ರು. ಅದಾದ್ಮೇಲೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಕೂಡ ಸಹಜವಾಗಿ ಕಾಡ್ತಾ ಇತ್ತು. ಇದೀಗ ಅವರೆಲ್ಲರ ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಮಂಗಳವಾರ ಕಮಿಷನ್ಗೆ ಕಮಿಷನರ್ಗೆ ಇದೀಗ ತನಿಖಾ ವರದಿಯನ್ನ ಸಲ್ಲಿಸ್ತಾರೆ. ಮಂಗಳವಾರ ಏನಾಯ್ತು, ಯಾರೆಲ್ಲ ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಯಾರ್ ತಪ್ಪು ಯಾರ್ ಸರಿ, ಆ ಮತ್ತು ಟಾರ್ಗೆಟ್ ಮಾಡಿದ್ ಹೌದಾ, ಇವೆಲ್ಲ ಒಂದು ರಿಪೋರ್ಟ್ ಅನ್ನ ಕೂಡ ಆ ಇದೀಗ ಮಂಗಳವಾರ ಸಲ್ಲಿಸ್ತಾರೆ. ಕಮಿಷನರ್ ಸೂಚನೆ ಬೆನ್ನಲ್ಲೇ ವರದಿಯನ್ನ ಸಿದ್ಧ ಮಾಡಿದ್ದಾರೆ. ಹಲವು ಸೆಲೆಬ್ರಿಟಿ ಅಂದ್ರೆ ಈಗ ಅಲ್ಲಿ ಯಾರೆಲ್ಲ ಅವತ್ತು ಸೇರಿದ್ರು ಅವರೆಲ್ಲರ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದುಕೊಂಡಿದ್ದಾರೆ. ಅವತ್ತು ಯಾವುದೇ ಪಾರ್ಟಿ ಆಗಿಲ್ಲ, ಕೇವಲ ಊಟಕ್ಕೆ ಸೇರಿದ್ವಿ, ಸಮಯ ಆಗಿತ್ತು ಹೌದು, ಬಟ್ ಊಟ ಮಾಡಿಲ್ಲದ ಕಾರಣ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಅವತ್ತು ಜೆಟ್ಲ್ಯಾಗ್ ನಲ್ಲಿ ಊಟಕ್ಕೆ ಸೇರಿದ್ವಿ ಅಂತ ಏನ್ ಹೇಳಿಕೆಯನ್ನ ಕೊಟ್ಟಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುರಳಿ ನೀಡ್ತಾರೆ. ಮುರಳಿ, ಪ್ರಕರಣ ಆದ ನಂತರ ಸಹಜವಾಗಿ ಪ್ರಶ್ನೆ ಕಾಡಿದ್ದು ಟಾರ್ಗೆಟ್ ಆದ್ರ ದರ್ಶನ್ ಅವರು ಅಂತ. ಸದ್ಯ ಈ ತನಿಖಾ ವರದಿ ಎಲ್ಲಿ ತನಕ ಬಂದಿದೆ, ಯಾವಾಗ ಸಲ್ಲಿಸಬೇಕು, ಏನೆಲ್ಲ ಅಂಶಗಳಿದೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ಪ್ರಮುಖವಾಗಿ ರಾಕ್ಲೈನ್ ವೆಂಕಟೇಶ್ ಅವರು ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ಏನಂದ್ರೆ ದರ್ಶನ್ ಅವರನ್ನ ಟಾರ್ಗೆಟ್ ಅನ್ನ ಮಾಡ್ಲಾಗ್ತಿದೆ, ಜೊತೆಗೆ ಅವರ ಫಿಲಂ ಏನಿತ್ತು ಅದು ಎಕ್ಸ ಏನೋ ಸಕ್ಸಸ್ ಆಯ್ತು ಅನ್ನೋದು ಒಂದು ವಿಚಾರಕ್ಕೋಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಆರೋಪಗಳನ್ನ ಮಾಡಿದ ನಂತರ ದರ್ಶನ್ ಅವರು ಕೂಡ ತಮ್ಮ ಟ್ವಿಟರ್ ಅಲ್ಲಿ ಮತ್ತು ಫೇಸ್ಬುಕ್ ಅಲ್ಲಿ ಕೂಡ ಕಾಲಾಯ ತಸ್ಮೈ ನಮಃ ಅನ್ನೋ ರೀತಿಯಲ್ಲಿ ಒಂದು ಹೇಳಿಕೆಗಳನ್ನು ಕೂಡ ಹಾಕೊಂಡಿದ್ರು. ಅದಾದ ನಂತರ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇತ್ತು. ಇದು ರಾಜಕೀಯವಾಗಿಯೂ ಕೂಡ ಬಣ್ಣವನ್ನ ಪಡೆದುಕೊಳ್ಳುವಂತ ಸಾಧ್ಯತೆಗಳಿತ್ತು. ಯಾಕಂದ್ರೆ ರಾಜಕಾರಣಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪಗಳನ್ನು ಕೂಡ ನೇರವಾಗಿ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಏನು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಒಂದು ಸೂಚನೆಯನ್ನ ಕೊಡ್ತಾರೆ. ಇಡೀ ಪ್ರಕರಣದ ಏನು ಚಿತ್ರಾವಳಿ ಏನಿತ್ತು ಚಿತ್ರಾವಳಿಯನ್ನ ಸಂಪೂರ್ಣವಾಗಿ ತನಿಖೆಯನ್ನ ಮಾಡ್ಬೇಕು, ತನಿಖೆಯನ್ನ ಮಾಡಿ ಅದರ ವರದಿಯನ್ನ ಸಲ್ಲಿಕೆ ಮಾಡ್ಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ರು. ಸೂಚನೆಯನ್ನ ಕೊಟ್ಟ ಬಳಿಕ ದರ್ಶನ್ ಅವರ ಹೇಳಿಕೆ ಇರ್ಬೋದು, ಅದಾದ ನಂತರ ದರ್ಶನ್ ಅವರ ಜೊತೆಲಿದ್ದಂತ ಬೇರೆ ಬೇರೆ ನಟರು ಡಾಲಿ ಡಾಲಿ ಧನಂಜಯ ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ಇವರೆಲ್ಲರೂ ಕೂಡ ಅವತ್ತು ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ಯಾವ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಪಾರ್ಟಿ ನಡೆದ ದಿನ ಅಂದ್ರೆ ಒರೈನ್ ಮಾಲ್ ನಲ್ಲಿ ಒಂದು ಸಕ್ಸಸ್ ಏನೊಂದು ಒಂದು ಮೀಟ್ ಅನ್ನ ಮಾಡ್ತಾರೆ. ಅದಾದ ನಂತರ ಜೆಟ್ ಲ್ಯಾಗ್ ನಲ್ಲಿ ಪಾರ್ಟಿಯನ್ನ ಮಾಡ್ತಾರೆ. ಪಾರ್ಟಿ ನಡೆದ ದಿನ ಪೊಲೀಸರು ಎಷ್ಟೊತ್ತಿಗೆ ಹೋಗಿದ್ರು ಏನು ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಸಿಸಿಟಿವಿ ಫುಟೇಜಸ್ ಗಳಿತ್ತು. ಆ ಫುಟೇಜಸ್ ಗಳ ಜೊತೆಯಲ್ಲಿ ವರದಿಯನ್ನ ಸಲ್ಲಿಕೆ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ರು. ಆ ಸೂಚನೆಯ ಹಿನ್ನೆಲೆಯಲ್ಲಿ ನಾಳೆ ಆ, ಏನೋ ತನಿಖಾ ವರದಿಯನ್ನ ಸಲ್ಲಿಕೆಯನ್ನ ಮಾಡ್ತಾರೆ. ತನಿಖಾ ವರದಿಯಲ್ಲಿ ಯಾವ್ಯಾವ ರೀತಿಯ ಹೇಳಿಕೆಗಳಿದಾವೆ, ಜೊತೆಗೆ ಏನು ಅವರನ್ನ ಸಾಕ್ಷ್ಯನಾಗಿ ಪರಿಗಣಿಸಿರುವಂತದ್ದು. ಯಾಕಂದ್ರೆ ನಟರೇನಿದ್ರು ನಟರನ್ನೆಲ್ಲರನ್ನೂ ಕೂಡ ಸಾಕ್ಷ್ಯನ್ನಾಗಿ ಪರಿಗಣಿಸ್ತಾ ಇದ್ದಾರೆ. ಇನ್ನು ಜೆಟ್ಲಾಗ್ ನ ಮಾಲೀಕರು ಮತ್ತು ಜೆಟ್ಲಾಗ್ ನ ಮ್ಯಾನೇಜರ್ ಏನಿದ್ರು ಅವರಿಬ್ಬರನ್ನು ಕೂಡ ಆರೋಪಿ ಸ್ಥಾನದಲ್ಲಿ ಇಟ್ಟಿರುವಂತದ್ದು. ಅದಕ್ಕೋಸ್ಕರ ಆ ಸಂಬಂಧಪಟ್ಟಂತ ದಾಖಲಾತಿಗಳು ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಹೇಳಿಕೆಗಳೇನಿತ್ತು ಆ ಹೇಳಿಕೆಗಳನ್ನೆಲ್ಲ ಕೂಡ ನಾಳೆ ವರದಿಯಲ್ಲಿ ಸಲ್ಲಿಕೆಯನ್ನ ಮಾಡ್ತಾ ಇರುವಂತದ್ದು. Vidya.
Okay, thank you Murali ತಮ್ಮ ಡೀಟೇಲ್ಸ್ಗೆ.